ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಈ ಒಂದು ಲಾಗನ್ನು ನಾನು ನಮ್ಮ ಅಂಟಿದು ಮತ್ತು ಕಾಕರ್ದು ಇಬ್ಬರದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಆ ಒಂದು ದಿನದ ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅವತ್ತು ಬಂದುಬಿಟ್ಟು May 23, May 23 ನಮ್ಮ ಅಂಟಿದು ಮತ್ತು ಕಾಕದು ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗಾಗಿ ಹುಲ್ಗೆಮ್ಗೆ ಹೋಗಿ ಬಂದ್ರಾಯ್ತು ಅಂತೇಳಿ ಹೋಗ್ತಾ ಇದ್ವಿ. ಯಾವುದೇ ಪ್ರೀ ಪ್ಲ್ಯಾನ್ ಏನೂ ಇರಲಿಲ್ಲ, ಇಬ್ಬರೇ ಹೋಗಿ ಬರ್ತೀವಿ ಅಂತ ಹೇಳಿದರು. ಅವತ್ತು ಶುಕ್ರವಾರ ಬೇರೆ ಇತ್ತು, ಹಾಗಾಗಿ ಅಕ್ಕನ ಡ್ಯೂಟಿನೂ ಅವತ್ತು ರಜೆ ಇತ್ತು. ಹಾಗಾಗಿ ಅಕ್ಕ ನಾನು ಬರ್ತೀನಿ ಅಂತ ಹೇಳಿದ್ರಲ್ವ, ಅಷ್ಟು ಸೇರಿ ಟಾಟಾ ಏಸಿ ತೊಗೊಂಡ್ರು ಹೋದ್ರಾಯ್ತು ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಾಂದರೆ ಕಾಕ ಮತ್ತು ಆಂಟಿ ಇಬ್ಬರೇ ಮಾತಾಡ್ಕೊತಾ ಇದ್ದರು, ಬೈಕ್ ತೊಗೊಂಡು ಬೇಗ ಹೋಗಿ ಬಂದುಬಿಡೋಣ, ಮತ್ತು ಸಂಜೆ ಟೈಮಲ್ಲಿ ಮಳೆ ಏನಾದರೂ ಬಂದರೆ ಹಾಗಾಗಿ ಸ್ವಲ್ಪ ಬೇಗ ಹೋಗಿ ಬಂದುಬಿಡೋಣ ಅಂತ ಹೇಳಿದರು. ಮತ್ತು ಅಕ್ಕ ಬೇರೆ ಹಿಂಗಂದ್ರಲ್ವ, ಹೋಗಿ ಬರೋಣ ಅಂತೇಳಿ ಮತ್ತೆ ಅಷ್ಟು ಸೇರಿನೇ ಹೋದ್ವಿ. ದೊಡ್ಡ ಮಾಮರು ಹೊಲದಲ್ಲಿದ್ದರು, ಹಾಗೆ ಕಿಶೋರು ಇನ್ನೊಂದು ಕಡೆ ಫಂಕ್ಷನ್ ಇತ್ತು, ಆಂಟಿಗೆ ಹೋಗೋಕ್ಕಾಗಿರಲಿಲ್ಲ. ಅವತ್ತು ಬೆಳಗ್ಗೆ ಒಂದು ಸ್ವಲ್ಪ ಮೀಟಿಂಗ್ ಇತ್ತು ಸಂಘದ್ದು, ಹಾಗಾಗಿ ಅವರು ಹೋಗಿರಲಿಲ್ಲ. ಹಾಗಾಗಿ ಆ ಫಂಕ್ಷನ್ಗೆ ಇಲ್ಲೇ ನಮ್ಮ ಮನೆ ಹತ್ರದವ್ರು ಒಬ್ಬರು ಹೋಗ್ತಿದ್ರು, ಅವ್ರ ಜೊತೆಗೆ ಕಿಶೋರನ್ನು ಕಳಿಸಿದ್ರು. ಹಾಗಾಗಿ ಕಿಶೋರ್ ಮತ್ತು ದೊಡ್ಡ ಮಾಮರು ಇಬ್ಬರು ಮಾತ್ರ ಇಲ್ಲ, ಬಿಟ್ಟರೆ ಅಷ್ಟ್ರೂ ಹೋಗ್ತಾ ಇದ್ದೀವಿ. ದೊಡ್ಡ ಮಾಮರು ಹೊಲದ ಹತ್ರ ಒಬ್ಬರು ಬೇಕಲ್ಲ, ಮತ್ತು ಸಣ್ಣ ಮಾಮರಾದರೂ ಇರಬೇಕು, ಇಲ್ಲ ದೊಡ್ಡ ಮಾಮರಾದರೂ ಇರಬೇಕು. ಹಾಗಾಗಿ ನೀವು ಹೋಗಿ ಬನ್ನಿ, ನಾನು ಇರ್ತೀನಿ ಅಂತ ಹೇಳಿದರು. ಹಂಗಾಗಿ ಅಷ್ಟು ಸೇರಿನೇ ಹೋಗ್ತಾ ಇದ್ದೀವಿ ಇವಾಗ. ಇದು ಈ ಟಾಟಾ ಏಸಿ ಬಂದುಬಿಟ್ಟು ನಮ್ಮ ಕಾಕ ಸೆಕೆಂಡ್ ಹ್ಯಾಂಡ್ ತೊಗೊಂಡಿರೋದು. ತೊಗೊಂಡಿರ್ಬೇಕಾದ್ರೆ ಅಷ್ಟೊಂದು ನೀಟಾಗೆಲ್ಲ ಇರಲಿಲ್ಲ. ಇವ್ರ ಕೈಲಿ ಬಂದಮೇಲೆ ಶೀಟೆಲ್ಲ ಹೊಸದಾಕ್ಸಿ, ಇಂಜಿನ್ ಆಯಿತು, ಆಮೇಲೆ ಮೇಲ್ಗಡೆ ಪೇಂಟ್ ಎಲ್ಲನೂ ಹಾಕ್ಸಿ ನೀಟಾಗಿ ಹೊಸದು ಥರನೇ ನೀಟಾಗಿ ರೆಡಿ ಮಾಡಿದ್ದಾರೆ. ಹಾಗೆ ಕುತ್ಕೊಂಡಿದ್ನಲ್ವ, ಒಂದು ವೀಡಿಯೋ ಕ್ಯಾಪ್ಚರ್ನ ತೊಗೊಂಡೆ. ಅದಾದಮೇಲೆ ಇಲ್ಲೇ ಹುಡುಗರು ಇದ್ದಲ್ವ, ಏನಾದರೂ ತಿನ್ನೋಕೆ ತೊಗೊಳೋಣ ಅಂತೇಳಿ ಅಲ್ಲೇ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕಿಸ್ಕೊಂಡ್ವಲ್ಲ, ಅಲ್ಲಿಂದ ಸ್ವಲ್ಪ ಈ ಕಡೆ ಕ್ರಾಸ್ ಬರಬೇಕಾದ್ರೆ ಇಲ್ಲೇ ಒಂದು ಶಾಪ್ ಇತ್ತು. ಹಾಗಾಗಿ ಕಿಶೋರ್ ಕಿಟ್ಟ ಮತ್ತು ಕಾಕರಿಬ್ಬರು ತೊಗೊಂಡ್ರು. ಕಿಟ್ಟ ಹಿಂದ್ಗಡೆ ತೊಗೊಂಡು ಹೋಗ್ತಿದ್ದ, <laughs> ಸ್ವಲ್ಪ ಒಳಗಡೆನೂ ಕೊಡು ಅಂತಂದರು. ಆಂಟಿ ಇಬ್ಬರೆಲ್ಲ ಇರೋದು, ಅವ್ರಿಗೆ ಒಂದೆರಡು ಪ್ಯಾಕೆಟ್ ಅಷ್ಟೇ ತೊಗೋ ಅಂತ ಹೇಳಿದರು. ಹಂಗಾಗಿ ಎರಡು ಪ್ಯಾಕೆಟ್ ಅಷ್ಟೇ ತೊಗೊಂಬಂದರು ಸೊಂಡಿಗೆನ, ಮತ್ತು ಜೊತೆಗೆ ಸ್ವೀಟು ಮೈಸೂರು ಪಾಕ್ ತೊಗೊಂಬಂದಿದ್ರು. ಹಾಗೆ ತೊಗೊಂಡು ಮತ್ತೆ ನೆಕ್ಸ್ಟು ಹೋಗ್ತಾ ಇದ್ದೀವಿ. ಆವಾಗ ನಾವು ಹೋಗ್ಬೇಕಾದ್ರೆ ಹುಲ್ಗೆಮ್ಮನ ಹಬ್ಬ ಆಗಿ ನೆಕ್ಸ್ಟು ಹಿಂದಿನ ದಿನ ಬಾವಿ ದಂಡಿಗೆ ಇತ್ತು. ಹಾಗಾಗಿ ದೇವಸ್ಥಾನದ ಹತ್ರ ಅಂತೂ ತುಂಬಾ ರಶ್ ಇತ್ತು. ಹಾಗೆ ಅಲ್ಲಿ ಅಮ್ಮನ ದರ್ಶನ ತೊಗೋತೀವಲ್ಲ, ಅಲ್ಲಿನೂ ಜಾಸ್ತಿ ಜನ ಕ್ಯೂ ನಿಂತಿದ್ದರು. ಹಾಗಾಗಿ ನಾವೇನು ದರ್ಶನಕ್ಕೆ ಪಾಳೆ ಏನು ನಿಂದಿರಲಿಲ್ಲ, ಹಾಗೆ ಹೊರಗಡೆನೇ ನಮಸ್ಕಾರ ಮಾಡಿಕೊಂಡು ಮತ್ತೆ ಬಂದ್ವಿ. ತುಂಬ ಅಂದರೆ ತುಂಬಾ ರಶ್ ಇತ್ತು. ಆ ಕಡೆ ಲೈನ್ ಅಂತೂ ತುಂಬಾ ಉದ್ದ ಇತ್ತು. ಹಾಗಾಗಿ ಮತ್ತೆ ಅಲ್ಲಿ ನಿಂತ್ಕೊಂಡ್ರೆ ಹುಡುಗರ್ನ ಬೇರೆ ಕರ್ಕೊಂಬಂದಿದ್ವಲ್ವ, ತುಂಬ ಲೇಟ್ ಆಗಿಬಿಡುತ್ತಾ ಅಂತೇಳಿ ಮತ್ತು ಯಾವಾಗಾದರೂ ಸ್ವಲ್ಪ ಹಬ್ಬ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಫ್ರೀ ಇರುತ್ತಲ್ವ, ಆ ಟೈಮಲ್ಲಿ ಒಂದಿನ ಬಂದು ಹೋದ್ರಾಯ್ತು ಅಂತೇಳಿ ಕಾಯಿ ಮತ್ತು ಪ್ರಸಾದ ಎಲ್ಲ ತೊಗೊಂಡು ಕಾಯಿ ಒಡೆಸ್ಕೊಂಡು ನೆಕ್ಸ್ಟ್ ಇವಾಗ ಈ ಕಡೆ ಬರ್ತಾಯಿದ್ದೀವಿ. ಇವಾಗ ನೋಡಿ ಆಂಟಿ ಪ್ರಸಾದ ತೊಗೋತಿದ್ರು.
ಮಾಮ ಹರ್ಷನ್ ಕರ್ಕೊಂಡು ಈ ಕಡೆ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಈ ಕಡೆ ಬಾಜುನೇ ಪರಶುರಾಮಂದು ದೇವಸ್ಥಾನನೂ ಇದೆ, ಅಲ್ಲಿ ನಮಸ್ಕಾರ ಮಾಡ್ಕೊಂಬರೋಕಂತೇಳಿ ಹೋದರು. ನಾವು ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ಇವಾಗ ಪ್ರಸಾದ ತೊಗೊಂಡು ಹೊರಗಡೆ ಹೋಗ್ತಾ ಇದ್ವಿ. ನಾವು ಹೊರಗಡೆ ಹೋಗ್ಬೇಕಾದ್ರೆ ಇನ್ನೂ ಬಂದಿರಲಿಲ್ಲ ಮಾಮ ಮತ್ತು ಹರ್ಷ, ಹಾಗಾಗಿ ಸ್ವಲ್ಪ ಸ್ಲೋ ಆಗಿಯೇ ಹೋಗ್ತಿದ್ವಿ. ಇಲ್ಲಿಂದ ಹೋಗಿ ಅಲ್ಲಿ ಹೊರಗಡೆ ತೇರಿತ್ತಲ್ವ, ಅಲ್ಲಿ ಸ್ವಲ್ಪ ವೇಟ್ ಮಾಡಿದ್ವಿ. ವೇಟ್ ಮಾಡಿದ್ದಾದಮೇಲೆ ಅವರು ಇಬ್ಬರು ಬಂದರು. ಬಂದಿದ್ದಾದಮೇಲೆ ಹಾಗೆ ಒಂದೆರಡು ಫೋಟೋ ಕ್ಲಿಪ್ಪಿಂಗ್ಸ್ ಹಾಗೆ ವೀಡಿಯೋ ಕ್ಲಿಪ್ಪಿಂಗ್ಸು ಮತ್ತು ಫೋಟೋ ಎಲ್ಲ ತೊಗೊಂಡ್ವಿ. ತೊಗೊಂಡಿದ್ದಾದಮೇಲೆ ಇವಾಗ ನೆಕ್ಸ್ಟು ಪ್ರಸಾದ ಮಾಡಿದ್ರಾಯಿತು ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಸಹ ತುಂಬಾ ರಶ್ ಇತ್ತು. ಮತ್ತು ಅದು ಬೇರೆ ನಾವು ಹೋಗಿರೋದು ಶುಕ್ರವಾರನೇ ಅಲ್ವಾ, ಅವತ್ತು ಅಮ್ಮನ ವಾರ ಆಗಿರೋದ್ರಿಂದ ಅವತ್ತು ಇನ್ನೂ ರಶ್ ಇತ್ತು ದೇವಸ್ಥಾನದ ಹತ್ರ. ಹಾಗೆ ನೋಡ್ತಿರ್ಬೋದು, ಎಲ್ಲರೂ ಬಂದಿದ್ದಾದಮೇಲೆ ಫೋಟೋ ವೀಡಿಯೋ ಎಲ್ಲ ತಕ್ಕೋತಾ ಇದ್ದರು. ನೋಡ್ತಿರ್ಬೋದು ಹಿಂದ್ಗಡೆ ಎಲ್ಲನೂ. ಹಾಗೆ ಒಂದು ಸ್ವಲ್ಪ ವೇಟ್ ಮಾಡಿದ್ದಾದಮೇಲೆ ಮಾಮರನ್ನು ಬಂದರು. ಇವಾಗ ಅಷ್ಟರು ಸೇರಿ ಪ್ರಸಾದ ಮಾಡಿದ್ರಾಯ್ತು ಅಂತೇಳಿ ಇವಾಗ ಪ್ರಸಾದ ಮಾಡೋದು ಕಡೆ ಬಂದಿದ್ದೀವಿ. ಇಲ್ಲಿ ಜಾಸ್ತಿ ಪ್ಲೇಸ್ ಏನೂ ಇರಲಿಲ್ಲ. ಈ ಥರ ಬಾಜು ಕಟಂಜನೆಲ್ಲ ಹಾಕಿದಾರಲ್ವ, ಜಾಸ್ತಿ ರಶ್ ಏನೂ ಆಗಬಾರ್ದು ಮತ್ತು ಗಲಾಟೆನೂ ಆಗಬಾರ್ದು ಅಂತೇಳಿ ಇಷ್ಟು ಮಾತ್ರ ಗ್ಯಾಪನ್ನು ಕೊಟ್ಟು ಲೈನ್ಸಲ್ಲಿ ಕಟ್ಟಿದ್ರು. ನೋಡ್ತಿರ್ಬೋದು, ಒಬ್ಬರು ಮತ್ತು ಇಬ್ಬರು ಬರೋದಕ್ಕೆ ಮಾತ್ರ ಜಾಗ ಇತ್ತು. ಆ ಥರ ಪ್ಲೇಸಲ್ಲಿ ಮಾಡಿದ್ದು. ಒಂದು ಐದಾರು ರೌಂಡು ಹಾಕ್ಕೊಂಡು ಈ ಕಡೆ ಬಂದರೆ ಪ್ರಸಾದ ಮಾಡೋದು. ಇಲ್ಲಿನೂ ತುಂಬಾ ರಶ್ ಇತ್ತು. ಹಂಗಾಗಿ ಇಲ್ಲಿಂದ ನೆಕ್ಸ್ಟು ನನಗೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಅಂದರೆ ನಾವು ಪ್ರಸಾದನ ವೇಸ್ಟ್ ಮಾಡಬಾರ್ದು ಅಂತೇಳಿ ನಾವು ಊಟ ಮಾಡಿ ಔಟ್ಸೈಡ್ ಏನು ಹೋಗ್ತೀವಲ್ವ ಪ್ಲೇಟ್ ತೊಳೆಯೋದಕ್ಕೆ ಅಂತೇಳಿ ಅಲ್ಲಿ ಒಂದು ನಾಲ್ಕೈದು ಜನನ ನಿಂದ್ರಿಸಿದ್ರು. ಅಂದರೆ ಪ್ಲೇಟಲ್ಲಿ ಏನಾದರೂ ಉಳಿಸಿದಾರಾ ಏನು, ಅನ್ನ ಏನು ವೇಸ್ಟ್ ಮಾಡಬಾರ್ದು ಅಂತೇಳಿ ಅಲ್ಲಿ ನಿಂದ್ರಿಸಿದ್ರು. ಆದರೂ ಅಷ್ಟು ಕಾದು ಪ್ಲೇಟಲ್ಲಿ ರೈಸ್ ಏನಾದರೂ ಇದ್ದರೆ ಊಟ ಮಾಡಿ ಬನ್ನಿ ಅಂತೇಳಿ ಹೇಳ್ತಿದ್ರು. ಇಲ್ಲಾಂದರೆ ಸ್ವಲ್ಪ ಕಡಿಮೆನೇ ಹಾಕ್ತಿದ್ರು. ಆದರೂ ಎಷ್ಟೊಂದು ವೇಸ್ಟ್ ಮಾಡಿದರು, ಅಷ್ಟು ಕಾಯ್ತಾರಂದರೂ ವೇಸ್ಟ್ ಮಾಡಿದರು. ಸುಮ್ಮನೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಸ್ಕೊಂಡು ಊಟ ಮಾಡೋದ್ರಿಂದ ಅನ್ನನೂ ವೇಸ್ಟ್ ಆಗೋಲ್ಲ. ಹಿಂದ್ಗಡೆ ಮತ್ತು ಪ್ರಸಾದ ಖಾಲಿ ಆಗಿಬಿಟ್ರೆ ಎಷ್ಟೋ ಜನ ವೇಟ್ ಮಾಡ್ತಿರ್ತಾರಲ್ವ, ಆ ಥರ ಮಾಡಬಾರ್ದು. ಹಾಗಾಗಿ ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಾತ್ರ ಊಟ ಮಾಡಿಕೊಂಡು ಬಂದ್ವಿ. ಹಾಗೆ ಬರಬೇಕಾದ್ರೆ ಕಾಕರು ಇಲ್ಲಿ ಏನಾದರೂ ತೊಗೊಳೋಣ ಸ್ನ್ಯಾಕ್ಸ್ ಅಂತೇಳಿ ಮತ್ತೆ ಇಲ್ಲಿ ಗಾಡಿನ ನಿಂದ್ರಿಸಿದ್ರು. ಹಾಗೆ ಗೋಬಿ ಮಂಚೂರಿ ಮತ್ತು ಜ್ಯೂಸ್ ತೊಗೊಂಡು ನೆಕ್ಸ್ಟು ಬಂದ್ವಿ ಊರ ಕಡೆಗೆ. ಊರಿಗೆ ಬಂದಿದ್ದಾದಮೇಲೆ ಇದು ನೆಕ್ಸ್ಟ್ ಡೇ ಮಾಡಿರೋದು ಲಾಗು. ಹಾಗೆ ಹರ್ಷನ್ ಈ ಸರಿ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿದ್ರಾಯ್ತು ಅಂತೇಳಿ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ, ಹಾಗೆ ಫೀಸ್ ಎಷ್ಟಿದೆ ಅಂತೇಳಿ ಕೇಳ್ಕೊಂಡು ಬರೋಣ ಅಂತೇಳಿ ಟೈಮ್ ಬಂದು 1:30 2 ಗಂಟೆ ಆಗ್ತಾಯಿತ್ತು. ಆ ಟೈಮ್ಗೆ ನಾನು, ಆಂಟಿ, ಹರ್ಷ ಮೂರು ಜನನೂ ಹೋಗ್ತಾಯಿದ್ದೀವಿ. ಮಾಮರು ಕೇಳ್ಕೊಂಬನ್ನಿ ಅಂತ ಹೇಳಿದರು. ಆ ಕಡೆ ಇನ್ನೊಂದು ಸ್ಕೂಲಿದೆ, ಅಲ್ಲಿ ನಾನು ಕೇಳ್ಕೊಂಬರ್ತೀನಿ, ಇಲ್ಲಿ ನೀವು ಕೇಳ್ಕೊಂಬರ್ರಿ, ನೋಡೋಣ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಸೇರಿಸಿದ್ರಾಯ್ತು ಅಂತೇಳಿ ಹೇಳಿದರು. ಹಾಗಾಗಿ ಇವತ್ತು ಆ ಸ್ಕೂಲ್ ಕಡೆ ಬಂದಿದ್ದೀವಿ. ಕೇಳಬೇಕು ಫೀಸ್ ಎಷ್ಟಾಗುತ್ತೆ ಏನು ಅಂತೇಳಿ ಎಲ್ಲ ಇನ್ಫಾರ್ಮೇಷನ್ ಕೇಳ್ಕೊಂಡು ಹೋದ್ರಾಯ್ತು. ಮತ್ತು ಹರ್ಷಗೂ ಸ್ಕೂಲ್ನ ತೋರಿಸ್ಕೊಂಡು ಬರೋಣ ಅಂತೇಳಿ ಬಂದಿದ್ದೀವಿ. ನಾವು ಸ್ಕೂಲ್ಗೆ ಹೋಗಬೇಕಾದ್ರೆ ಆಲ್ರೆಡಿ ಊಟಕ್ಕೆ ಬಿಟ್ಟಿದ್ರು. ಹುಡುಗರು ನೋಡ್ತಿರ್ಬೋದು, ಊಟಕ್ಕೆಲ್ಲ ಕೂತಿದ್ರು. ನಮ್ಮ ಆಂಟಿ ಈ ಸ್ಕೂಲಲ್ಲಿ ಬಂದುಬಿಟ್ಟು 7 ವರ್ಷ ಟೀಚರಾಗಿ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಅದನ್ನೇ ಕೇಳ್ಕೊತಾ ನಾನು ವೀಡಿಯೋ ಮಾಡ್ತಾಯಿದ್ದೆ, ಎಷ್ಟು ವರ್ಷ ಬಂದಿದ್ದೀಯ ಆಂಟಿ ಇಲ್ಲಿ ಅಂತೇಳಿ. ಅವರು ಹಂಗೆ 7 ವರ್ಷ ಮಾಡಿದ್ದೀನಿ ಅಂತ ಹೇಳ್ತಿದ್ರು. ಹಾಗೆ ಸ್ಟಾಫ್ ರೂಮ್ ಕಡೆ ಹೋದ್ರಾಯ್ತು ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ಬೇಕಾದ್ರೆ ಸ್ಕೂಲ್ ಗ್ರೌಂಡ್ ಮುಂದೆಲ್ಲನೂ ಒಂದು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಒಳಗಡೆ ಹೋಗ್ತಾ ಇದ್ದೀವಿ. ಈ ಕಡೆ ಕಾಣಿಸ್ತಿದೆಯಲ್ವ, ಈ ಸ್ಕೂಲಲ್ಲಿ ರೈಟ್ ಸೈಡ್ ಏನು ಕಾಣಿಸ್ತಿದೆಯಲ್ವ, ಅದೇ ಸ್ಕೂಲ್ ಸ್ಟಾಫ್ ರೂಮು. ಹಾಗಾಗಿ ಒಳಗಡೆ ಹೋದ್ವಿ. ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ಏನು ಬೇಕಾಗುತ್ತೆ, ಹಾಗೆ ಸ್ಕೂಲ್ ಫೀಸ್ ಎಷ್ಟಿದೆ ಅಂತೇಳಿ ಎಲ್ಲನೂ ಕೇಳಿದ್ವಿ. ಸ್ಕೂಲ್ ಫೀಸ್ ಬಂದುಬಿಟ್ಟು 5,500, ಮತ್ತು ಯೂನಿಫಾರ್ಮು ಮತ್ತು ಬುಕ್ ಎಲ್ಲ ಸೇರಿ 2,000 ಅಂತ ಹೇಳಿದರು. ಹಾಗೆ ವ್ಯಾನ್ ಫೀಸ್ ಬೇರೆ ಇರುತ್ತೆ ಅಂತ ಹೇಳಿದರು. ನಾವು ವ್ಯಾನ್ ಏನು ಬೇಡ, ನಾವೇ ಬಂದು ಬಿಟ್ಟು ಮತ್ತು ನಾವೇ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಹೇಳಿದ್ವಿ. ಇಷ್ಟಂತೂ ಫೀಸ್ ಇದೆ ಅಂತ ಹೇಳಿದರು. ಆಯಿತು ಅಂತೇಳಿ ಕೇಳಿಕೊಂಡು ಇವಾಗ ಹೊರಗಡೆ ಬರ್ತಾಯಿದ್ದೀವಿ. ಹೋಗಿ ಮನೆಗೆ ಹೋಗಿ ಮಾಮರನ್ನ ಕೇಳಿ ಡಿಸ್ಕಸ್ ಮಾಡಿ ನೋಡಬೇಕು, ಆ ಸ್ಕೂಲ್ ಹಚ್ಚಬೇಕು ಈ ಸ್ಕೂಲ್ ಹಚ್ಚಬೇಕು ನೋಡಬೇಕು. ಹಾಗಾಗಿ ನಾನು ಹಾಗೆ ಹುಡುಗರನ್ನೆಲ್ಲ ತೋರಿಸ್ತಿದ್ದೆ. ಹರ್ಷ ಇಲ್ಲೇ ಮಮ್ಮಿ ಇಲ್ಲಿಗೆ ಬರಬೇಕಾ ಅಂತೇಳಿ ಸ್ವಲ್ಪ ಮುಖ ಎಲ್ಲ ಸಪ್ಪು ಮಾಡಿದ್ದ. ಹಾಗಾಗಿ ನಮ್ಮ ಆಂಟಿ ತೋರಿಸ್ತಿದ್ರು, ನೋಡು ಹರ್ಷು, ನಿನ್ಕಿನ್ನ ಸಣ್ಣ ಸಣ್ಣ ಹುಡುಗರು ಅದಾವೆ ನೋಡು, ಬಂದಾವೆ ನೋಡು ಅಂತೇಳಿ ತೋರಿಸ್ತಿದ್ರು. ಮುಂಚೆ ಅಂಗನವಾಡಿ ಸ್ಕೂಲ್ಗೆ ತಾನೇ ಹೋಗ್ತಿದ್ದ, ಬಟ್ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಸ್ಕೂಲ್ ಅಂದ ತಕ್ಷಣವೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ನೋಡಬೇಕು, ಒಂದೆರಡು ದಿನ ಹಂಗೆ ಕೂಡ್ಸಿದ್ರಾಯ್ತು, ಆ ಕಡೆ ಸ್ವಲ್ಪ ರೂಢಿ ಆದರೆ ಅವನೇ ಬರ್ತಾನೆ ಅಂತೇಳಿ ಅವರು ಸರ್ನು ಅಂದರು. ಹಾಗೆ ಎಲ್ಲ ಕೇಳಿಕೊಂಡು ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ಇವಾಗ ಮನೆ ಕಡೆ ಬಂದ್ರಾಯ್ತು ಅಂತೇಳಿ ಬರ್ತಾಯಿದ್ದೀವಿ. ಹಾಗೆ ಬರಬೇಕಾದ್ರೆ ಆಂಟಿ ಇವತ್ತು ಸ್ಕೂಲ್ಗೆ ಅಡ್ಮಿಷನ್ ಕೇಳ್ಕೊಂಡು ಬಂದಿದ್ದೀವಿ, ಹೆಂಗೂ ನಾಳೆಯಿಂದ ಸ್ಕೂಲ್ಗೆ ಹೋಗ್ತಾನಲ್ವ, ಹಾಗೆ ರಬ್ಬರು, ಸೀಸ್ ಪೆನ್ಸಿಲ್ ಮತ್ತು ಒಂದು ಬಾಕ್ಸಿಂದು ನೋಟ್ಬುಕ್ ಕೊಡಿಸ್ತೀನಿ ತಡಿ ಅಂತೇಳಿ ವೇಟ್ ಮಾಡಿಸಿದ್ರು. ಕೊಡಿಸು ಕೊಡಿಸು ಫಸ್ಟ್ ನೀನೇ ಕೊಡಿಸು ಅಂತೇಳಿ ನಾನು ಹಂಗೆ ಕಾಮಿಡಿ ಮಾಡ್ತಿದ್ದೆ ನಮ್ಮ ಆಂಟಿಗೆ. ಕೊಡ್ಸೋದು ದೊಡ್ಡದಲ್ಲ, ನಾಳೆ ನಿನ್ನ ಮಗ ಸ್ಕೂಲ್ಗೆ ಹೋಗಿ ಬರಬೇಕಲ್ಲ ಅದು ದೊಡ್ಡದು ಅಂತೇಳಿ ಅವರು ಹಂಗೆ ಕಾಮಿಡಿ ಮಾಡಿಕೊಂಡು ಮಾತಾಡ್ಕೊಂಡು ಬರ್ತಿದ್ರು. ಹರ್ಷ ನೀನೇ ಹೋಗಿ ತಂಬೋಗು ಅಂತ ಹೇಳಿದ್ಲು ಆಂಟಿ. ಇಲ್ಲಿ ನೋಟ್ಬುಕ್ ಕೊಟ್ಟು ಹೋದರು. ಅಲ್ಲಿಂದ ಸೀಸ್ ಪೆನ್ಸಿಲ್ ತೊಗೊಂಬರೋಣ ಅಂತೇಳಿ ಹರ್ಷ ಅಂಗಡಿಗೆ ಒಳಗೋದ. ಅದಾದಮೇಲೆ ಆಂಟಿನೇ ಫಸ್ಟ್ ಕೊಡಿಸಿದ್ರು, ಬ್ಯಾಗನ್ನು ಕೊಡಿಸಿದ್ರು. ಅದು ತುಂಬ ದಿನ ಆಯಿತು, ಒಂದಿನನೂ ಸ್ಕೂಲ್ಗೆ ಹೋಗಿಲ್ಲಲ್ವ, ಹೆಂಗೂ ಅಂಗನವಾಡಿಗೆ ಹೋಗ್ಬೇಕಾದ್ರೆ ಹೊಸದು ತೊಗೊಂಡು ಹೋಗ್ತಾನೆ ಅಂತೇಳಿ. ಬಟ್ ಅವ್ನು ಒಂದಿನನೂ ಬ್ಯಾಗ್ ಒಯ್ದಿರಲಿಲ್ಲ, ಹಾಗಾಗಿ ಬ್ಯಾಗ್ ಹೊಸದೇ ಇತ್ತು. ಹಾಗೆ ಜೊತೆಗೆ ಒಂದು ಸೀಸ್ ಪೆನ್ಸಿಲು ನೋಟ್ಬುಕ್ಕನ್ನು ಕೊಡಿಸಿದ್ರು. ಕೊಡಿಸಿದ್ದಾದಮೇಲೆ ಇನ್ನೇನು ಮನೆಗೆ ಬರೋಣ ಅಂತೇಳಿ ಬರ್ತಿದ್ವಿ. ಇನ್ನೂ ಊಟ ಮಾಡಿರಲಿಲ್ಲ, ಹೇಳಿದ್ನಲ್ವ ಆ ಟೈಮ್ ಮಧ್ಯಾಹ್ನ ಬೇರೆ 1 ಗಂಟೆ ಆಗಿತ್ತು, ಇನ್ನೂ ಊಟ ಮಾಡಿರಲಿಲ್ಲ. ಬರಬೇಕಾದ್ರೆ ಅಲ್ಲೇ ಬಿಸಿ ಬಿಸಿ ಬಜ್ಜಿ ತೊಗೊಂಬಂದ್ರಾಯ್ತು ಅಂತೇಳಿ ಇಲ್ಲೇ ವೇಟ್ ಮಾಡ್ತಿದ್ರು. ಆಲ್ರೆಡಿ ಹಾಕಿಟ್ಟಿದ್ರು, ಬಟ್ ಆಂಟಿ ಸ್ವಲ್ಪ ಬಿಸಿ ಹಾಕ್ಕೊಡಿ ಅಂತಂದರು. ಹಂಗಾಗಿ ಆಯಿತು ಕೂಡಿ ಅಕ್ಕ, ಒಂದು 5 ನಿಮಿಷ ಹಾಕ್ಕೊಡ್ತೀನಿ ಅಂತೇಳಿ ಇವರು ಅಣ್ಣಾರು ಹಾಕ್ತಿದ್ರು. ಹಾಗೆ ಅಲ್ಲಿ ವೇಟ್ ಮಾಡಿಕೊಂಡು ಬಜ್ಜಿ ತೊಗೊಂಡು ಮನೆಗೆ ಬಂದು ಊಟ ಎಲ್ಲ ಮಾಡಿದ್ದಾದಮೇಲೆ ನೆಕ್ಸ್ಟು ಸಾಯಂಕಾಲ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾಯಂಕಾಲ ಕಾಕ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬೇಗನೆ ಬಂದಿದ್ದರು. ಕಿಶುಗೆ ಒಂದು ಸ್ವಲ್ಪ ಕೈ ಹತ್ರ ಸಣ್ಣ ಸಣ್ಣ ಗುಳ್ಳಿ ಥರ ಆಗಿ ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು. ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ಹೋಗಿದ್ವಿ. ಅಲ್ಲೇ ಆಸ್ಪತ್ರೆ ಗ್ರೌಂಡಲ್ಲಿ, ಅಂದರೆ ಹಿಂದ್ಗಡೆ ಸ್ವಲ್ಪ ಗ್ಯಾಪ್ ಇದೆ, ಅಲ್ಲಿ ಸ್ವಲ್ಪ ಪಾರ್ಕ್ ಥರ ಮಾಡಿ ಈ ಥರ ಪ್ಲೇಯಿಂಗ್ ಗ್ರೌಂಡ್ ಥರ ಮಾಡಿದರು. ಹುಡುಗರೆಲ್ಲ ಆಟ ಆಟ ಆಡ್ತಿದ್ರು. ಕಿಶೋರ್ ನೋಡಿದ್ನಂತೆ ಮುಂಚೆ ಇದನ್ನು, ನಾವು ನೋಡಿರಲಿಲ್ಲ. ಅಂದರೆ ಈ ಸೈಡ್ ಬರೋದು ತುಂಬ ಕಡಿಮೆ, ನಾವು ನೋಡಿರಲಿಲ್ಲ. ಹಾಗಾಗಿ ಕಿಶೋರ್ ನೋಡಿದ್ನಂತ ಹೋಗಿ ಬರೋಣ ಬರ್ರಿ ಅಂತ ಅಂದರು. ಹಂಗಾಗಿ ಬರ್ತಾಯಿದ್ವಿ. ಆಂಟಿ ಇಲ್ಲಿ ನನ್ನ ಮಗನ ಕೂರಿಸ್ಕೊಂಡು ಜೋಕಾಲಿ ಆಡ್ತಿದ್ಲಲ್ವ, ನಾನು ಕೂಡ್ತೀನಿ ಅತ್ತಿ ಅಂತೇಳಿ ಹರ್ಷ ಆಟ ಮಾಡ್ತಿದ್ದ. ಹಂಗಾಗಿ ಬೇಡಪ್ಪ ಇಬ್ಬರನ್ನೂ ಎತ್ಕೊಳ್ಳೋಕೆ ಆಗಂಗಿಲ್ಲ ಅಂತ ಆಟ ಆಡ್ತಿದ್ರು. ನಾನು ಆಂಟಿ ನೀನು ಬಿದ್ದರೂ ಪರವಾಗಿಲ್ಲ, ನನ್ನ ಮಗನ ಬೀಳಿಸ್ಬೇಡ ಅಂತೇಳಿ ಹಾಗೆ ಕಾಮಿಡಿ ಮಾಡ್ಕೊತ ಕೂತಿದ್ವಿ. ಅದಾದಮೇಲೆ ಕಿಶೋರ್ ನೋಡ್ತಿರ್ಬೋದು, ಒಂಥರ ರಫ್ ಆ್ಯಂಡ್ ಟಫ್ ಇವನು. ಜೋಕಾಲಿ ಒಂಥರ ಉಲ್ಟಾನೇ ಹೋಗಬೇಕು, ಆ ಥರ ಆಟ ಆಡ್ತಿದ್ದ ಜೋಕಾಲಿಲಿ. ಹಾಗೆ ಅಲ್ಲೊಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಇಲ್ಲಿ ಮತ್ತು ಜಾರು ಬಂಡಿ ಇತ್ತು, ಇಲ್ಲಿನೂ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಇಲ್ಲೇನು ಜಾಸ್ತಿ ಟೈಮ್ ಏನು ಸ್ಪೆಂಡ್ ಮಾಡಲಿಲ್ಲ, ಒಂದು 15 ನಿಮಿಷ ಮಾತ್ರ ಇದ್ದು ನೆಕ್ಸ್ಟು ಮನೆ ಕಡೆಗೆ ಬಂದ್ವಿ. ನಂದು ಒಂದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಆಲ್ರೆಡಿ ಒಂದು ಬ್ಲೌಸು ಸ್ಟಿಚ್ ಮಾಡಿಟ್ಟಿದ್ಲು ಅಕ್ಕ, ಅದಕ್ಕೆ ಸ್ವಲ್ಪ ಸ್ಟೋನ್ ಎಲ್ಲ ಹಾಕಿ ಹುಕ್ಸ್ ಮಾಡಿ ಕೊಡೋದಿತ್ತು. ಹಂಗಾಗಿ ಅವರಿಗೆ ಒಂದು 6 ಗಂಟೆ 6:30ಗೆ ಬನ್ನಿ ಅಂತ ಹೇಳಿದ್ದೆ. ಇಲ್ಲೇ ನಮ್ಮೂರವರು, ಅವರು ಫೋನ್ ಮಾಡ್ತಾಯಿದ್ರು, ಹಾಗಾಗಿ ಬೇಗ ಹೋಗ್ಬಿಡೋಣ ಅಂತೇಳಿ ಬೇಗ ಹೋಗ್ತಾಯಿದ್ವಿ. ಹರ್ಷ ಫಸ್ಟ್ ಟೈಮ್ ಈ ಕಡೆ ಬಂದಿದ್ದು, ಅಂದರೆ ಹಾಸ್ಪಿಟ್ಲ್ ಹಿಂದ್ಗಡೆ ಗ್ರೌಂಡ್ ಇದೆ ಅಂತ ಹೇಳಿದ್ನಲ್ವ, ಇಲ್ಲಿ ಇನ್ನೂ ಸ್ವಲ್ಪ ಹೊತ್ತಿರೋಣ, ಇನ್ನೂ ಸ್ವಲ್ಪ ಹೊತ್ತಿರೋಣ ಅಂತೇಳಿ ನಾವು ಇಲ್ಲಿಂದ ಪೂರ್ತಿ ಹಾಸ್ಪಿಟ್ಲ್ ಗೇಟ್ ಹೋಗೋ ತನಕನೂ ಅಳ್ತಾ ಇದ್ದ. ಇನ್ನೂ ಸ್ವಲ್ಪ ಹೊತ್ತಿರೋಣ, ಇನ್ನೂ ಸ್ವಲ್ಪ ಹೊತ್ತಿರೋಣ ಅಂತೇಳಿ. ನನಗೆ ಬೇರೆ ಪದೇ ಪದೇ ಕಾಲ್ ಬರ್ತಿತ್ತಲ್ವ, ಹಾಗಾಗಿ ನಾಳೆ ಬರೋಣ ಅಪ್ಪಿ ಅಂತಂದು ಹೇಳ್ತಿದ್ದೆ ನಾನು. ನೀನು ಬರಲ್ಲ ಮಮ್ಮಿ, ಇವತ್ತು ಆಟ ಆಡಿ ಹೋಗ್ಬಿಡೋಣ ಅಂತೇಳಿ ಅವನು ಕಾಡಿಸ್ತಾ ಇದ್ದ. ಆದರೂ ಒಂದು ಸ್ವಲ್ಪ ಹೊತ್ತು ರಮಿಸ್ಕೊಂಡು ಮತ್ತು ಅಲ್ಲೇ ಎದುರುಗಡೆ ಒಂದು ಶಾಪ್ ಇತ್ತು, ನಮ್ಮ ಕಾಕ ಏನೇನೋ ಕೊಡಿಸಿದ್ರು ಕಿಶೋರ್ಗೆ ಮತ್ತು ಹರ್ಷಾಗ. ಹಾಗೆ ಸಮಾಧಾನ ಮಾಡಿಕೊಂಡು ಮತ್ತೆ ಮನೆ ಕಡೆ ಬಂದ್ವಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.